ಇಲಾಖೆಯ ಎಲ್ಲ ಸ್ವಲ್ಪ ಪರಿಶೀಲನೆ, ಪ್ರಗತಿ ಪರಿಶೀಲನೆ ಎಲ್ಲ ಮಾಡಿ ಮತ್ತು ಇಲ್ಲಿ ಏನೇನು ಕೆಲವು ಸ್ಥಳಗಳು ಕೂಡ ಭೇಟಿ ಕೊಡ್ತಾ ಇದ್ದೀನಿ. ಬೆಳಗ್ಗೆ ಇವತ್ತು ಯಾರಗಟ್ಟಿ, ಆಮೇಲೆ ಮುಧೋಳು, ಜಮಖಂಡಿ ಇಲ್ಲೆಲ್ಲ ಭೇಟಿ ಕೊಟ್ಟು ಅಲ್ಲೆಲ್ಲ ಸ್ವಲ್ಪ ಎಲ್ಲ ಸ್ಥಳೀಯರ ಜೊತೆ ಎಲ್ಲ ಚರ್ಚೆ ಮಾಡಿ ಇವತ್ತು ನಾನು ವಿಜಯಪುರ ಆಸ್ಪತ್ರೆ ಕೂಡ ಭೇಟಿ ಕೊಡಬೇಕಾಗಿತ್ತು, ಸ್ವಲ್ಪ ತಡ ಆಗಿದೆ. ನಾಳೆ ಬೆಳಗ್ಗೆ ಭೇಟಿ ಕೊಡ್ತೀನಿ. ಈಗ ಪ್ರಗತಿ ಪರಿಶೀಲನೆ ಸಭೆಗೆ ಹೋಗಿ ನಮ್ಮ ಇಲಾಖೆ ಎಲ್ಲ ಹೇಗೆ ನಮ್ಮ ಯೋಜನೆಗಳು, ಕಾರ್ಯಕ್ರಮಗಳು ಯಾವ ರೀತಿ ಆಗ್ತಾ ಇದೆ ಮತ್ತು ಮುಂದೆ ಏನು ಮಾಡಬೇಕು ಎಲ್ಲ ಕೂಡ ಇವತ್ತು ಚರ್ಚೆ ಮಾಡ್ತೀವಿ.
ಸರ್, ಸ್ವಲ್ಪ ತಡ ಅಂದ್ರೆ ಎಷ್ಟಾಗಿದೆ ಸರ್? ನಿಮ್ಮ ಟಿ ಪಿ ಇರೋದು ಸರ್ ಒಂದೂವರೆಗೆ ಬರೋದು ಐದೂವರೆ ಅಂದ್ರೆ ಪರಿಸ್ಥಿತಿ ಏನು?
ಅದೇ ನೋಡಪ್ಪ, ಈಗ ನಾನು ಎಲ್ಲ ಕಡೆಗೆ ನಾನು ಎಲ್ಲೋ ಒಂದು ಎಲ್ಲೋ ಒಂದು ಕಡೆ ಕೂತ್ಕೊಂಡು ಆರಾಮಾಗಿ ಹಾಯಾಗಿ ಏನಿರಲಿಲ್ಲ. ಎಲ್ಲೆಲ್ಲ ಆಸ್ಪತ್ರೆಗಳ ಭೇಟಿ, ಅಲ್ಲೂ ಕೂಡ ಏನು ಸ್ಥಳೀಯ ವಿಷಯಗಳನ್ನು ಅಲ್ಲಿ ಸ್ಥಳೀಕ ಸ್ಥಳೀಕರ ಜೊತೆ ಚರ್ಚೆ ಮಾಡ್ತಾಯಿದ್ದು, ಅಲ್ಲೂ ಕೂಡ ಸಭೆಗಳೆಲ್ಲ ಇತ್ತು. ಅದರಿಂದ ಈಗ ನಾನು ಆಸ್ಪತ್ರೆ ಭೇಟಿನ ರದ್ದು ಮಾಡಿ ಕೇವಲ ಈಗ ಪ್ರಗತಿ ಪರಿಶೀಲನೆ ಸಭೆ ಮಾಡ್ತೀನಿ. ನಾಳೆ ಬೆಳಗ್ಗೆ ಆಸ್ಪತ್ರೆಗೆಲ್ಲ ಭೇಟಿ ಕೊಡ್ತೀನಿ.
ಸರ್, ಈಗ ಒಕ್ಕಲಿಗ ಸಮುದಾಯ ಸ್ವಾಮೀಜಿಗಳು ಸಿದ್ದರಾಮಯ್ಯ ಅವರು ಸಿ ಎಂ ಸ್ಥಾನ ತ್ಯಾಗ ಮಾಡಬೇಕು, ಡಿ ಕೆ ಶಿವಕುಮಾರ್ ಅವರು ಕೊಡಬೇಕು ಅಂತೇಳಿ ಹೇಳ್ತಾ ಇದ್ದಾರೆ.
ಈಗ ಒಕ್ಕಲಿಗ ಸಾಮಾಜಿಕ
ನನಗೆ ಅದೆಲ್ಲ ಗೊತ್ತಿಲ್ಲ, ನನ್ನ ಯಾವುದು ನೋಡಿಲ್ಲ. ಆದರೆ ಇದೆಲ್ಲ ಪಕ್ಷದ ವಿಚಾರಗಳು ಮತ್ತು ಒಬ್ಬರು ಮುಖ್ಯಮಂತ್ರಿ ಇದ್ದಾಗ ಅದೆಲ್ಲ ಮಾತಾಡ್ತಕ್ಕಂಥದ್ದು ಅಪ್ರಸ್ತುತ.
ಅಂದ್ರೆ ಸರ್, ಎಲ್ಲ ಸಮಾಜದವರು ಸಿ ಎಂ ಆಗಿದ್ದಾರೆ, ಒಕ್ಕಲಿಗ ಸಮುದಾಯವರು ಆಗಿಲ್ಲ.
ಎಲ್ಲರೂ ಎಲ್ಲರೂ ಆಗಿ
ಸಿದ್ದರಾಮಯ್ಯ ಅವರು ಮನಸ್ಸು ಮಾಡಿದ್ರೆ ಆಗತ್ತೆ ಅಂತ
ನನಗೆ ಗೊತ್ತಿಲ್ಲಪ್ಪ ಅವ್ರು ಏನು ಹೇಳಿದ್ದಾರೆ ಅಂತ. ಅವ್ರು ಗೊತ್ತಿಲ್ಲದೆ ನಾನು ಯಾಕೆ ಮಾತಾಡಲಿ? ಆದರೆ ಈ ವಿಷಯಗಳೆಲ್ಲ ಭಾಳ ಸೀರಿಯಸ್ ಇಶ್ಯೂಸು. ಮತ್ತು ಒಬ್ಬರು ಮುಖ್ಯಮಂತ್ರಿ ಇದ್ದಾರೆ, ಅದರಲ್ಲೂ ಕೂಡ ಒಬ್ಬ ಅತ್ಯಂತ ಅನುಭವಿ ಇರೋ ಅನುಭವಿ ಮತ್ತು ಆಡಳಿತ ಆಡಳಿತಗಾರ ಸನ್ಮಾನ್ಯ ಸಿದ್ದರಾಮಯ್ಯನವರು, ಜನಪ್ರಿಯ ನಾಯಕರು. ಅವರಿದ್ದಾಗ ನನಗನ್ಸುತ್ತೆ ಬೇರೆ ಬೇರೆ ವಿಷಯಗಳ ಬಗ್ಗೆ ಮಾತಾಡ್ತಕ್ಕಂಥದ್ದು ಅದು ಅಪ್ರಸ್ತುತ ಮತ್ತು ಸರಿ ಸರಿ ಕೂಡ ಅಲ್ಲ.
ಈಗ ಡಿ ಸಿ ಎಂ ಸ್ಥಾನ ಕೂಡ ಪ್ರಸ್ತಾಪ ಆಗ್ತದೆ ಸರ್,
ಸರ್
ಪ್ರಸ್ತಾಪ.
ಜಾತಿ
ಅದು ಕೆಲವ್ರು ಯಾರೋ ಅಭಿಪ್ರಾಯ ಕಟ್ಟಿದೆ ಹೇಳಿದರೆ ಡಿ ಸಿ ಎಮ್ಗಳಿರಬೇಕು ಅಂತ. ಬಟ್ ಅವೆಲ್ಲ ನಾನು ಈಗಾಗಲೇ ಹೇಳಿದಾಗೆ ಸಾರ್ವಜನಿಕವಾಗಿ ಚರ್ಚೆ ಮಾಡಬೇಕಾಗಂತ ಅಗತ್ಯತೆ ಏನಿಲ್ಲ. ಮುಖ್ಯಮಂತ್ರಿ ಇದ್ದಾರೆ, ಯಾವುದೇ ಯಾರೊಬ್ರು ಮಂತ್ರಿ ಆಗಬೇಕು, ಯಾರು ಯಾವ ಕಾ ಮಂತ್ರಿಗೆ ಯಾವ ಖಾತೆ ಕೊಡಬೇಕೆಲ್ಲ ಮುಖ್ಯಮಂತ್ರಿ ತೀರ್ಮಾನ ಮಾಡ್ತಾರೆ. ಈ ವಿಚಾರದ ಕೂಡ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಾನು ಮುಂದೆ ಮಾತಾಡ್ತೀನಿ ಅಂತ ಅವರು ಅವರು ಕೂಡ ಹೇಳಿದ್ದಾರೆ. ಅದರಿಂದ ಮುಂದೆ ಏನು ತೀರ್ಮಾನ ಅದು ನಮ್ಮ ಪಕ್ಷದ ವರಿಷ್ಠರು ಮಾಡ್ತಾರೆ.
ಸರ್ ಇದು ಎರಡೂವರೆ ವರ್ಷ ಎರಡೂವರೆ ವರ್ಷ ಎರಡೂವರೆ ವರ್ಷ ಹೊಂದಾಣಿಕೆ
Sir, B J P M L C Ravikumar ಅವರು ಆರೋಗ್ಯ ಸಚಿವರು ಕಾಣೆಯಾಗಿದ್ದಾರೆ ಅಂತ.
ಹಾಂ,
B J P M L C Ravikumar ಅವರು ಆರೋಗ್ಯ ಸಚಿವರು ಕಾಣೆಯಾಗಿದ್ದಾರೆ.
ಅವ್ರು ಯಾರು ಹಿಂದಿನ ಆರೋಗ್ಯ ಸಚಿವರ ಬಗ್ಗೆ ಮಾತಾಡ್ತಾ ಇರಬೇಕು. ಹ್ಞೂ, ಅವ್ರಿಗೆ ವಿಷಯ ಗೊತ್ತಿದೋ ಇಲ್ವೋ ಅವ್ರಿಗೆ.
ಸರ್, ಇದು ಎರಡೂವರೆ ವರ್ಷ ಎರಡೂವರೆ ವರ್ಷ ಹೊಂದಾಣಿಕೆ ಇದೆಯಾ ಹೇಗೆ ಸರ್? ಸ್ವಾಮೀಜಿಗಳು ಹೇಳ್ತಾ ಇದ್ರು ಎರಡು ವರ್ಷ ಎರಡು ವರ್ಷ ಬೇಡ ಈಗಲೇ ಕೊಡಿ.
ನೋಡಿ, ಇವೆಲ್ಲ ಪಕ್ಷದ ವಿಚಾರಗಳು, ಯಾಕೆ ಸುಮ್ಮನೆ ಈ ಥರ ಚರ್ಚೆ ಆಗ್ಬೇಕು ನಂಗೆ ಅರ್ಥ ಆಗ್ತಾ ಇಲ್ಲ.
ಸರ್, ಇನ್ನೊಂದು ಹಾಲಿನ
ಹಾಂ, ಈ ಥರ ಬೇರೆಯವರು ಇದರ ಬಗ್ಗೆ ಎಲ್ಲ ಯಾಕೆ ಮಾತಾಡಬೇಕು?
ಹಾಲಿನ ದರ ಎರಡು ರೂಪಾಯಿ ಹೆಚ್ಚಳ ಆಗಿದ್ದಕ್ಕೆ ಕಾಂಗ್ರೆಸ್ ಶಾಸಕರಲ್ಲಿ ಅಸಮಾಧಾನ ಇದೆ.
ನನಗ್ಯಾರು ಅಸಮಾಧಾನ ಇದೆ ಅಂತ ನಂಗೆ ಯಾರು ಹೇಳ್ಕೊಟ್ಟಿಲ್ಲ. ಇದು ಹಾಲಿಂದ ಹಾಲಿನ ದರ ಎರಡು ರೂಪಾಯಿ ಹೆಚ್ಚಾಗೋದಕ್ಕಿಂತ ಹೆಚ್ಚಾಗಿ ಹಾಲನ್ನು ಹೆಚ್ಚಾಗಿ ಕೊಡುವಂಥದ್ದನ್ನು ಮಾಡಿದ್ದೀವಿ. ಯಾಕಂದರೆ ಲಕ್ಷಾಂತರ ಲೀಟ್ರು ಅಥವಾ ಲಕ್ಷಾಂತರ ಕೆ ಜಿ ಹಾಲು ಅಥವಾ ಹಾಲಿನ ಪೌಡ್ರನ್ನು ವೇಸ್ಟ್ ಆಗೋ ಬದಲು ಸ್ವಲ್ಪ ಹೆಚ್ಚಿಗೆ ಹಾಲನ್ನು ನಮ್ಮ ಜನರಿಗೆ ಕೊಡೋಣ. ಅಲ್ಪ ಒಂದು ಏರಿಕೆ ಅಂತಲೂ ಹೇಳೋದು ಹೇಳೋದಿಲ್ಲ, ಅದನ್ನು ಸ್ವಲ್ಪ ಹೆಚ್ಚು ಹಾಲನ್ನು ಕೊಡೋದಕ್ಕೆ ಮಾಡಿದ್ದೀವಿ ಹೊರತು ಅದು ಗ್ರಾಹಕರಿಗೂ ಅನುಕೂಲ ಆಗಬೇಕು, ಉತ್ಪಾದಕರಿಗೂ ಅನುಕೂಲ ಆಗಬೇಕು, ಅದು ಮಾಡಿದ್ದೀವಿ.
ಸರ್, ಈಗ ಜಿಲ್ಲೆಯ ಕೆಲ ಆಸ್ಪತ್ರೆಗಳಲ್ಲಿ ವೈದ್ಯರ ಕೊರತೆ ಇದೆ ಸರ್. ಅದರಲ್ಲೂ ಮುದ್ದೇಬಿಹಾಳದಲ್ಲಿ ಮೆಡಿಕಲ್
ನಾನೆಲ್ಲ ಹೇಳ್ತೀನಪ್ಪ, ಈಗ ರಿವ್ಯೂ ಆಗಲಿ, ರಿವ್ಯೂ ಆದಮೇಲೆ ಇವತ್ತು ಇರ್ತೀನಿ, ಇವತ್ತು ನಿಮ್ಗೆ ಸಿಗದೆ ಹೋದರೆ ನಾಳೆ ಬೆಳಗ್ಗೆ ನಿಮ್ಗೆ ಸಿಗ್ತೀನಿ, ಏನೇನಿದೆ ಅಂಶಗಳೆಲ್ಲ ಹೇಳ್ತೀನಿ, ಆಯಿತಾ?
ಸರ್ ಇನ್ನೊಂದು ಪ್ರಮುಖ
ಅದಕ್ಕೆಲ್ಲ ನೋಡ್ಬಿಟ್ಟು ನಿಮ್ಗೆ ಹೇಳ್ತೀನಿ. ನಾಳೆ ನಾಳೆ
ಸರ್ ಇನ್ನೊಂದು ಪ್ರಮುಖವಾಗಿ ವಿಜಯಪುರ ಜಿಲ್ಲೆಗೆ ಮೆಡಿಕಲ್ ಕಾಲೇಜ್ ಬೇಡಿಕೆ ಇಟ್ಟಿದ್ದಾರೆ ಸರ್.
ಸರ್, ಈಗ ಗ್ಯಾ ಅದು ಬಹಳ ವರ್ಷದ
ಸಾಕಷ್ಟು ಜನ ಬಹಳ ವರ್ಷದಿಂದ ಒತ್ತಾಯ.
ಮೆಡಿಕಲ್ ಕಾಲೇಜ್ ನನ್ನ ನನ್ನ ವ್ಯಾಪ್ತಿಗೇನು ಬರೋದಿಲ್ಲ, ಆಯಿತಾ?
ಹಾಂ ಸರ್.
ಅದು ವೈದ್ಯಕೀಯ ಶಿಕ್ಷಣ ಇಲಾಖೆ ಮತ್ತು ಅದು ನನ್ನ ಇಲಾಖೆಗೆ ನೇರವಾಗಿ ಬರೋದಿಲ್ಲ. ಆದರೆ ನನ್ನ ಅಭಿಪ್ರಾಯ ಈಗ ಇರುವಂಥ ವೈದ್ಯಕೀಯ ಏನು ಕಾಲೇಜುಗಳಿದೆ ಅದನ್ನು ಒಂದು ಸಂಪೂರ್ಣವಾಗಿ ಅಭಿವೃದ್ಧಿ ಪಡಿಸೋದು ಭಾಳ ಮುಖ್ಯ. ಹೊಸದು ಮಾಡೋದು ಖಂಡಿತ ಮಾಡಬೇಕು, ಮುಂದೆ ಮುಂದೆ ಮಾಡಲಿ. ಅದು ಇರುವಂಥ ವೈದ್ಯಕೀಯ ಕಾಲೇಜುಗಳನ್ನು, ಆಸ್ಪತ್ರೆಗಳನ್ನು ಸುಸಜ್ಜಿತವಾದಂಥ ರೀತಿಯಲ್ಲಿ ಮಾಡಿ ಸಂಪೂರ್ಣ ಸದ್ಬಳಕೆ ಆಗ್ತಕ್ಕಂಥದ್ದನ್ನು ಮಾಡ ಮಾಡುವುದು ಮಾಡೋದಕ್ಕೆ ಆದ್ಯತೆ ಕೊಡಬೇಕು. ಆಮೇಲೆ ಹೊಸದಾಗಿ ಇನ್ನೂ ಬೇರೆದೆಲ್ಲ ಮಾಡೋಣ. ಇರೋದನ್ನೇ ನಾವು ಪೂರ್ತಿ ಸರಿಯಾಗಿ ನಡ್ಸೋಕ್ಕಾಗ್ದೇ ಇನ್ನು ಹೊಸದನ್ನೇ ಯಾಕೆ ನಾವು ಅಷ್ಟು ತರಾತುರಿಯಲ್ಲಿ ಮಾಡುವಂಥ ಅವಶ್ಯಕತೆ ಇಲ್ಲ.
ತಮ್ಮದೇ ಪಕ್ಷದ ಶಾಸಕರು ಈಗ ಆಲ್ರೆಡಿ ಅಭಿವೃದ್ಧಿ ಆಗ್ತಾ ಇಲ್ಲ, ನಾವು
ಸರ್, ಈಗ
ಯಾರು
ಗ್ಯಾರಂಟಿಗೆ ಹಣಗಳು ಬರ್ತಾ ಇಲ್ಲ ಅಂತ ಹೇಳಿ
ತಮ್ಮದೇ ಪಕ್ಷದ ಗ್ಯಾರಂಟಿ ಹಣ ಬರ್ತಾ ಮುದ್ದೇಬಿಹಾಳ ಶಾಸಕರೇ
ಯಾರು ಹೇಳ್ತಾ ಇಲ್ಲ, ಅದು ಯಾರು ನೋಡಿ.
ಮುದ್ದೇಬಿಹಾಳ
ಹೇಳಿದ್ರು, ನಮ್ದು ರಾಜೀನಾಮೆ
ಹಾಂ
ಶಾಸಕರೇ ಬರೋ
ಕೂಡ ಕೊಡ್ತೀನಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ ನೋಡಿ, ಗ್ಯಾರಂಟಿ ಯೋಜನೆಗಳು ನಮ್ಮ ಪ್ರಣಾಳಿಕೆ ಮತ್ತು ನಮ್ಮ ಒಂದು ವಾಗ್ದಾನ ನೀಡಿರ್ತಕ್ಕಂಥ ಕಾರ್ಯಕ್ರಮ.
ಡೈರೆಕ್ಟ್ ಆಗಿ ಆರೋಪ ಮಾಡಿದ್ದಾರೆ.
ಅದೇನೋ ಸುಮ್ಮನೆ ಒಂದು ದಿವಸ ನಾವು ಮಾಡ್ತೀವಿ, ಇನ್ನೊಂದು ದಿವಸ ತೆಗಿತೀವಿ ಅಂತ ಹೇಳುವಂಥದ್ದೇನಲ್ಲ, ಆಯಿತಾ? ಅದಕ್ಕೋಸ್ಕರ ಅದನ್ನು ಮಾ ಅದನ್ನು ನಾವು ಕೈ ಬಿಡುವಂಥ ಪ್ರಶ್ನೆ ಬರೋದಿಲ್ಲ.
ಅದರಿಂದಾಗಿ ಅಭಿವೃದ್ಧಿಗೆ ಹಣ ಬರ್ತಾ ಇಲ್ಲ ಅಂತ ಅವ್ರ ಆರೋಪ.
ಅಭಿವೃದ್ಧಿಗೂ ಹಣ ಬರ್ತಾ ಇದೆ, ಪ್ರತಿಯೊಂದು ಇಲಾಖೆಗಳು ಹಣ ಕೊಡ್ತಾ ಇದ್ದೀವಿ. ನಾವು ಕೂಡ ನಮ್ಮ ಇಲಾಖೆಯಿಂದ, ಆರೋಗ್ಯ ಇಲಾಖೆಯಿಂದ ಕೂಡ ಬೇಕಾದ ಕಾರ್ಯಕ್ರಮಗಳನ್ನು ಶುರು ಮಾಡಿದ್ದೀವಿ, ಮುಂದೆನೂ ಕೂಡ ಮಾಡ್ತೀವಿ.
ಸರ್, ಈಗ ಗೋಬಿ ಮಂಚೂರಿ ಬ್ಯಾನ್ ಆಗೋದು ಬೆನ್ನಲ್ಲೇ ಮತ್ತೀಗ ಪಾನಿಪುರಿ ಪಾನಿಪುರಿ ಬಣ್ಣ ಬಣ್ಣ
ಬ್ಯಾ ಗೋಬಿ ಮಂಚೂರಿ ಇಲ್ಲಪ್ಪ, ಏನು ಏನು ಈ ಕೃತಕ ಬಣ್ಣಗಳು ಉಪಯೋಗ ಮಾಡ್ತಾರೆ, ಅದು ಆರೋಗ್ಯಕ್ಕೆ ಹಾನಿಕಾರಿ.
ಕಬಾಬ್.
ಅದು ನಾವು ಯಾವ್ಯಾವ ಆಹಾರ ಪದಾರ್ಥಗಳ ಮೇಲೆ ತಪಾಸಣೆ ಮಾಡಿದಾಗ ಅದು ಗೋಬಿ ಮಂಚೂರಿಯನ್ ಇರ್ಬೋದು, ಇದೆಲ್ಲ ಈ ಕಬಾಬ್ ಐಟಮ್ಗಳಿರ್ಬೋದು, ಅಥವಾ ಕ್ಯಾಂಡಿ ಏನಿತ್ತು ಅದ್ರ ಬಗ್ಗೆ ಎಲ್ಲ ನಾವು ಪರಿಶೀಲನೆ ಮಾಡಿದಾಗ, ತಪಾಸಣೆ ಮಾಡಿಸಿದಾಗ ಅದೆಲ್ಲ ಉಪಯೋಗ ಮಾಡ್ತಾರೆ. ಅದು ಆರೋಗ್ಯಕ್ಕೆ ಭಾಳ ಕೆಟ್ಟದ್ದು ಆ ಆ ಕೃತಕ ಬಣ್ಣ, ಆ ಥರ ಉಪಯೋಗ ಮಾಡಬಾರ್ದು. ಅದಕ್ಕೋಸ್ಕರ ನಾವು ಅದನ್ನು ನಿಷೇಧ ಮಾಡಿದ್ದೀವಿ. ಅದು ಮುಂದೆ ಯಾಕಂದರೆ ನಾವು ಆರೋಗ್ಯಕ್ಕೂ ಆಹಾರಕ್ಕೂ ಭಾಳ ಹತ್ತಿರ ಸಂಬಂಧ ಇದೆ. ನಾವು ಏನು ತಿಂತೀವಿ ಅದು ನಮ್ಮ ಆರೋಗ್ಯದ ಮೇಲೂ ಕೂಡ ಪರಿಣಾಮ ಬೀರ್ತದೆ. ಆದ್ದರಿಂದ ಈ ಥರದ್ದು ನಾವು ನಮ್ಮ ಮೈ ಒಳಗಡೆ ನಾವು ಅದು ಅಂಥದ್ದೆಲ್ಲ ನಾವು ಹೋಗೋದಕ್ಕೆ ಅವಕಾಶ ಮಾಡಿಕೊಟ್ರೆ ನಾಳೆ ಆರೋಗ್ಯ ಕೆಡ್ತದೆ, ಅದಾಗಬಾರ್ದು. ಅದಕ್ಕೇ ನಾವು ನಮ್ಮ ಇದನ್ನು ಭಾಳ ವಿಶೇಷವಾದಂಥ ರೀತಿಯಾಗಿ ನಮ್ಮ ಆಹಾರ ಸುರಕ್ಷತಾ ಏನು ಒಂದು ಸಂಸ್ಥೆ ಇದೆ ಅದ್ರ ಮುಖಾಂತರ ಮಾಡ್ತಾ ಇದೀವಿ.
ಪಾನಿಪುರಿ ಸರ್, ಪಾನಿಪುರಿ ಯಾವ ರೀತಿ?
ನೋಡಿ, ಅವಾಗ ಅವಾಗ ನಾವೆಲ್ಲ ಪ್ರತಿಯೊಂದು ಚೆಕ್ ಮಾಡ್ತೀವಿ, ಚೆಕ್ ಮಾಡ್ಬಿಟ್ಟು ನಮ್ಮನ್ನು ಹೇಳ್ತೀವಿ.